ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 7ನೇ ತರಗತಿಯ ಸುವೇಗ ಗಣಿತ ಅಧ್ಯಾಯ 5 ರೇಖೆಗಳು ಮತ್ತು ಕೋನಗಳು ಅಂತೇಳಿ ನಿಮಗೆ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಪಟ್ಟಂಥ ಈ ಸುವೇಗ ಪಾಠದಲ್ಲಿ ಕಂಡುಬರುವಂಥ ಎಕ್ಸರ್ಸೈಸ್ ಪ್ರಾಬ್ಲಮ್ಸ್ಗಳನ್ನು ನಾನಿಲ್ಲಿ ಬಿಡಿಸಿ ಹಾಕಿದ್ದೀನಿ. ನೀವು ವಿಡಿಯೋನ ಪಾಸ್ ಮಾಡಿ ಏನು ಮಾಡ್ಕೋತ ಬರಪ್ಪ ಅಂದ್ರೆ ಈ ಕ್ವಶನ್ಸ್ಗಳನ್ನು ಬರ್ಕೋತ ಬರ್ರಿ. ಆಲ್ರೆಡಿ ಎಲ್ಲ ಕ್ವಶನ್ಸ್ಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಇಲ್ಲಿ ನಾನು ಬಿಡಿಸಿ ಹಾಕಿದ್ದೀನಿ. ನೀವು ಆನ್ಸರ್ಸ್ಗಳು ಮಾತ್ರ ಇಲ್ಲಿ ಬರೀಬೇಕಾಗಿರ್ತದೆ, ಬರ್ಕೋತ ಬರ್ರಿ. ಇದೇ ಪಾಠಕ್ಕೆ ಸಂಬಂಧಪಟ್ಟಂಥ ಅಭ್ಯಾಸ ಪ್ರಶ್ನೆಗಳನ್ನು ನಾನು ವಿಡಿಯೋ ಮೂಲಕ ಹೇಳಿದ್ದೇನೆ, ಅಲ್ಲಿ ನೀವು ನೋಡ್ಕೋಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ನಾವು ಮಾಡುವಂಥ ಎಲ್ಲ ಪಾಠಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಹಾಗಾದರೆ ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ವಿಡಿಯೋನ ಪಾಸ್ ಮಾಡಿ ಇವನ್ನೆಲ್ಲವನ್ನ ಬರ್ಕೋತಾ ಬರ್ರಿ. ಎರಡನೇದು ಇದು ಮಾತ್ರ ಏನಾಗಂಗಿಲ್ಲಪ್ಪ ಅಂದ್ರೆ ಪೂರಕ ಕೋನ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಪೂರಕ ಕೋನ ಆಗ್ಬೇಕಪ್ಪ ಅಂದ್ರೆ ಮೊತ್ತ ಏನಾಗಿರ್ಬೇಕಂದ್ರೆ 90 ಡಿಗ್ರಿ ಆಗಿರ್ಬೇಕು. ಅದಕ್ಕೋಸ್ಕರ ಇದು ಎರಡನೇದು ತಪ್ಪಾಗಿರೋದ್ರಿಂದ ಏನೂ ಬರೋದಿಲ್ಲ. ಇನ್ನು ಉಳಿದಿವು ಕೂಡ ಎಲ್ಲವೂ ಏನು ಮಾಡಿದ್ದೀನಪ್ಪ ಅಂದ್ರೆ ಇಲ್ಲಿ ಬರೆದಿದ್ದೀನಿ. ನೀವು ವಿಡಿಯೋನ ಪಾಸ್ ಮಾಡಿ ನೀವು ಆನ್ಸರ್ಸ್ಗಳನ್ನು ಬರ್ಕೋತಾ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋನ ಸ್ಕ್ರಾಲ್ ಮಾಡ್ಕೋತ ಹೋದಂಗೆ ಎಲ್ಲ ಪ್ರಶ್ನೆಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ನಾನು ಬರೆದು ಹಾಕಿದ್ದೀನಿ, ನೀವು ಬರ್ಕೋತಾ ಬರ್ರಿ. ಓಕೆ.